Haveri ಜಿಲ್ಲೆಯ Ranebennur ನ ನೇಕಾರ ನಗರದ ನಾರಾಯಣಸ್ವಾಮಿ ದೇವಸ್ಥಾನದ ವಿಷಯದ ಕುರಿತು ದೇವಸ್ಥಾನ ಕಟ್ಟಿದ ಬಗ್ಗೆ ಚಂದ್ರಶೇಖರಯ್ಯನವರ ಜೊತೆ ಮಾತಾಡಿದ್ವಿ. ಈಗ ತನ್ನ ಮಗನಿಗಿಂತ ಹೆಚ್ಚಾಗಿ ಸಾಕಿ ಸಲುಹಿ ನೋಡಿಕೊಂಡಂತಹ ಕಸ್ತೂರಿ ಅಮ್ಮನವರು ಶ್ವಾನದ ಕುರಿತು ನಮ್ಮೊಂದಿಗೆ ಕಣ್ಣೀರಿನಿಂದ ಮಾತನಾಡಿದ್ದು ಹೀಗೆ.
ಈ ಶ್ವಾನದ ಜೊತೆಗೆ ಇದ್ದಂತಹ ಶ್ವಾನಗಳದಾವ್ರಿ?
ಹಾಂ, ಅದಾವ.
ಅದಾವಲ್ಲಿ.
ಅದಾವ್ರಿ, ತೋರಿಸ್ತೀರಿ?
ಹಾಂ ಹಾಂ ಅದ.
ಅವಳು ದೊಡ್ಡವ ಆಕಿ.
ಎಷ್ಟು ವರ್ಷದ್ರಿ ಈಗ?
ಇದು ಹತ್ತೊಂಬತ್ತು ಇಪ್ಪತ್ತು ವರ್ಷ, ಇದು
ಹ್ಮ್
ಇಪ್ಪತ್ನಾಲ್ಕು.
ಇಪ್ಪತ್ತಾರು ವರ್ಷ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ.
ಹ್ಮ್ ಹ್ಮ್
ಹಾಂ
ಅವ್ರು ದೊಡ್ಡವ್ರು ಇದು.
ಹ್ಮ್ ಅಜ್ಜರ, ನೀವು ಇಲ್ಲೇ ಇರ್ತೀರಿ?
ಹಾಂ ಇಲ್ಲೇ ನಮ್ಮ ಮನೆಯವರು ನಾವು ರೀ.
ಯಾರ್ಯಾರು ಇರ್ತೀರಿ?
ಅಲ್ಲೆಲ್ಲ ನೋಡ್ರಿ, ಅವರ ಕಸ್ತೂರಮ್ಮರ ಅಂದ್ರೆ ಅವರ ಅಲ್ಲಿ ಒಳಗೆ ಅದಾರ ನೋಡ್ರಿ. ಬರ್ರಿ, ನೀವು ಕಡೆ ಬರ್ರಿ, ಬರ್ರಿ.
ಇಷ್ಟು
ಹ್ಞೂ ಹ್ಞೂ
ಅಮ್ಮರ, ನಿಮಗೆ ಸಣ್ಣರ್ ಇದ್ದಾಗಿಂದನು ಶ್ವಾನದ ಮೇಲೆ ಭಾಳ ಪ್ರೀತಿ ಜಾಸ್ತಿ ಏನ್ರಿ?
ಹ್ಞೂ ಹೌದು ಹೌದು.
ಸಣ್ಣರಿದ್ದಾಗಿಂದನು?
ಹ್ಞೂ, ಪ್ರೀತಿ ಭಾಳ.
ಹ್ಮ್
ಹ್ಞೂ, ನಾವು ಎಂದ್ರ ತುತ್ತು ಹಾಕಲ್ಲ ನೋಡು ಅವ್ರಿಗೆ.
ಹ್ಮ್
ಹ್ಞೂ, ನಾವು ಚಲೋದ ಬೇರೆನ ನಾವು ಉಂಡು ಅದನ್ನ ತಿನ್ನಲ್ಲ ಇವರು.
ಬೇರೆ ಯಾರು ಏನಾರ ಹಾಕಿದ್ರೆ ತಿನ್ನಲ್ಲ ಅವು.
ಹ್ಮ್ ಹ್ಮ್
ಹ್ಞೂ, ಎಂದ್ರದ್ದು ಈಗ ಮಂದಿ ಮುಸ್ರಿದು ಪಸ್ರಿದು ಹಾಕ್ತಾರಲ್ಲ, ನಾವು ಒಟ್ಟು ಹಾಕೋದಿಲ್ಲ.
ಹ್ಮ್
ಕೈ ಬಿಡೋಣ, ಬಾಯಾಗ ಅರ್ಬಿ ತೆಗಿ,
ನೀವು ನೀವೇ ಹೇಳ್ರಿ, ನನ್ಗೆ ಹೇಳೋಕ್ಕಾಗಲ್ಲ, ದುಃಖ ಬರ್ತೈತೆ ಅವ್ನ್ದು.
ಹತ್ಕಂತನಾರ ಹೇಳ, ಕೈ ಬಿಡೋಣ.
ಅಳ್ಬೇಡ್ರಿ, ಹೇಳಮ್ಮ. ಅವ್ರ ಅಂದ್ರ ಫಸ್ಟಿಂದನ ಅದ್ರ ಜೊತೆಗೆ ಇದ್ದು ಬೆಳ್ ಇದನ್ ಬೆಳ್ಸ್ಯಾರಲ್ಲ ಅಜ್ಜ, ಒಮ್ಮೆಟ್ಕೆ ಅದ ಹಂಗ ಆಗಿದ ಮೇಲೆ ಅವ್ರಿಗೆ ಬೇಜಾರಾಗೈತೆ ಅನಿಸ್ತೈತಲ್ಲ ಅಜ್ಜ?
ಹ್ಞೂ, ಇಲ್ಲೇ ಆಚೆ ಕಡೆಗೆ ಇದ್ನ ಹುಟ್ಟಿದ್ದ.
ಹ್ಮ್
ಬಂದ ನಮ್ಮ ಮನೆಗೆ ಬಂದು ಒಳಗೆ ಲಾದ ಜೋಪಾನ ಮಾಡಕತ್ತೀವಿ, ಮಾಡಿದ್ವಿ ಮಾಡಿದ್ವಿ. ಕೊನೆಗೆ ಅಗದಿ ಆರಾಮಿಲ್ದಂಗೆ ಆಗಿ ಬಿಟ್ಟ.
ಹ್ಮ್
ಅವಾಗ ನನಗೆ ದುಃಖ ಆಗಿದ್ದು ನಮ್ಮ ಮಗನ ನಾವು ಉಸಿರು ಜಗ್ಗೆತ್ತವ ಅದ್ರ ಸಲುವಾಗಿ.
ಹ್ಮ್ ಹ್ಮ್ ಅಳ್ಬೇಡ್ರಿ, ಹೇಳಮ್ಮ.
ತೊಡೆ ಮ್ಯಾಗ ದಿನ ಕರ್ಕೊಂಡು ತಟ್ಬೇಕು.
ಹ್ಮ್ ಊಟಕ್ಕೆಲ್ಲ ನೀವ ಹಾಕ್ತಿದ್ರಮ್ಮ?
ಹ್ಞೂ, ಊಟಕ್ಕೆಲ್ಲ ನಾ ಸಿಹಿ ಅಡುಗೆ ಅಂದ್ರೆ ಎರಡು ರೊಟ್ಟಿ ಹೋಳ್ಗೆ ಮಾಡಿದ್ರೆ ಮೊದ್ಲು ಅವು ಎರಡು ಹೋಳ್ಗೆ ಹಾಕಿ ಮುಂದೆ ಕೆಲಸ.
ನೀ
ಹ್ಞೂ ಹ್ಞೂ ಇಲ್ಲೇ ಇಲ್ಲೇ ಇದ್ವಿ.
ಹ್ಮ್ ಇದ ಮನೆಗೆ ಇತ್ತೇನಮ್ಮ ಅದು? ಹ್ಮ್ ಎಲ್ಲಾರ ನೀವು ಊರಿಗೆ ಹೋದ್ರ ನಿಮ್ ಜೊತೆಗೆ ಬರೋದನ?
ಹ್ಞೂ, ಯಾರ ಮನೆಗೆ ಬಂದ್ರೆ ಅವ್ರನ್ನ ಕರ್ಕೊಂಡೋಗಿ ಬಸ್ಸಿಗೆ ಹತ್ತಿಸಿ ಬರೋವು.
ಹ್ಮ್
ಹ್ಞೂ,
ನೀವೆಲ್ಲ ಹೋಗ್ತೀರ ಅಲ್ಲೆಲ್ಲ ಹಿಂದಿಂದ ಬರೋದೇನಮ್ಮ?
ಹಿಂದಿಂದ ಬರೋ.
ಹ್ಮ್
ಇಲ್ಲೇ ಇರೋವು ಯಾವತ್ತು, ಎಲ್ಲಿ ಹೋಗ್ತಿದ್ದಿಲ್ಲ.
ಹ್ಮ್
ಒಲೆ ಮುಂದೆ ಮಕ್ಕಣವ, ಮತ್ತು ಹಂಗಲ್ಲ, ಒಲೆ ಮುಂದೆ ಮಕ್ಕಣವ.
ಹ್ಮ್ ಹ್ಮ್ ಏನಂತ ಕರಿತಿದ್ರಮ್ಮ?
ಹ್ಞೂ, ಅವನಿಗೆ ರಾಜ ಅಂತ ಕರಿತಿದ್ವಿ.
ಹ್ಮ್
ಹ್ಞೂ, ಭಾಳ ಜೋಪಾನ ಮಾಡಿ ಭಾಳ ಮಾಡಿದ್ವಿ.
ನೀವು ಮಗನ್ ಥರ ನೋಡ್ಕೊಂಡಿರೇನಲ್ಲಮ್ಮ?
ಏ ಮಗನಕ್ಕಿಂತ ಇದು ಇದ್ದು ಬಿಡ್ರಿ.
ಹ್ಮ್ ಹ್ಮ್
ಮತ್ತು ಸುತ್ತಿನ ಮೂರು ವರ್ಷ ಸತ್ತವ್ ನೋಡಿರಿ.
ಹ್ಮ್
ಹ್ಞೂ ಅವ ಇಲ್ಲಾಗಿಂದ ಹಂಗೆ ತಾಯಿ ಮಗನ ದುಃಖ ಬಂದು ಅವ್ನ ನೆನಪು.
ಹ್ಮ್ ಹ್ಮ್
ಅಲ್ಲೇ ಮಕ್ಕಂತಿದ್ದು, ನಮ್ಮಂತೇಲೆ ಮಕ್ಕಂತಿದ್ದ. ಗಾದಿ ಮಾಡಿದ್ವಿ, ಮೊಸರುದಾನಿ ಎಲ್ಲ ಮಾಡಿದ್ವಿ.
ಹ್ಮ್ ಹ್ಮ್
ಹ್ಞೂ ಅಲ್ಲೇ ನಾವು ಸೇರೇ ಮಕ್ಕಂತಿದ್ವಿ, ಹಾಸ್ಯಾಗ ಮಕ್ಕಂತಿದ್ದ. ಹೇಳಿದ್ನಲ್ರಿ, ತೊಡೆ ತೊಡೆ ಮ್ಯಾಗ ಹಾಕ್ಯಂತ ದಿನ ತಟ್ಬೇಕು, ತಟ್ಟಿಸಿ ನಾವು ಬಂದು ತಟ್ಟ ಮಟ್ಟ ಬಿಡ್ತಿದ್ದಿಲ್ಲ.
ಮಗನ್ಕಿನ ಜಾಸ್ತಿ. ಹ್ಮ್ ಹ್ಮ್
ಬೀಗರು ಬಂದ್ರೆ ಆಟಕ್ಕೆ ಹೋಗಿ ಎತ್ತಿಸಿ ಬರವ.
ಹ್ಮ್ ಹ್ಮ್
ಈ ಊರವೆಲ್ಲ ಬಿಟ್ಟು ಎಲ್ಲೆಲ್ಲಿ ರೂಢ ಅವನ ಥರನ ಅದಾವೆ.
ಹ್ಮ್ ವೀಕ್ಷಕರೇ, ನೀವು ನೋಡಿರ್ಬೋದು, ಹೊರಗಡೆ ಎಲ್ಲ ಆ, ಪ್ರಾಣಿಗಳಿಗೆ ಬಹಳ ಹಿಂಸೆ ಕೊಡ್ತಾರೆ ಜನರು.
ಹ್ಞೂ ಹಾಂ
ಅಂಥದ್ರಲ್ಲಿ ಆ, ಇಲ್ಲಿ ಆ ವಯಸ್ಸಾದಂತಹ ಅಜ್ಜ ಅಮ್ಮ ಶ್ವಾನದ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಿದ್ದಾರೆ ಅಂದ್ರೆ ನಮಗೂ ಕೂಡ ನಂಬೋದಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅವರಿಗೆ ನೋಡಿ ಈಗ ಅವ್ರಿಗೆ ಎಷ್ಟು ವಯಸ್ಸು ಅಂದ್ರೆ ಆ, ಎಪ್ಪತ್ತು ವಯಸ್ಸು ಇರ್ಬೋದಮ್ಮ ನಿಮಗೆ?
ಹ್ಞೂ ಅರವತ್ತೈದು ಅಂತ.
ಅರವತ್ತೈದು. ಅರವತ್ತೈದು ವಯಸ್ಸಿನಲ್ಲಿಯೂ ಆ, ಆ, ಶ್ವಾನಗಳ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ. ಮತ್ತೆ ಅದನ್ನ ಆ, ಶ್ವಾನ ಜೀವಂತ ಸಮಾಧಿ ಆಗಿರೋದನ್ನ ಈಗೂ ನೆನೆಸ್ಕೊಂಡು ಅಳ್ತಾ ಇದ್ದಾರೆ. ನಮಗೂ ಕೂಡ ಬಹಳ ಬೇಜಾರಾಗ್ತಾ ಇದೆ.
ಬೇಜಾರಾಗ್ತೈತಿ.
ನಾವು ಇದ ಫಸ್ಟ್ ಟೈಮ್ ರೀ ಶ್ವಾನದ ದೇವಸ್ಥಾನ ನೋಡಿದ್ದು.
ಹ್ಞೂ ರೀ.
ಅದಕ್ಕೆ ಈ ಶ್ವ- ಶ್ವಾನದ ದೇವಸ್ಥಾನದ ಬಗ್ಗೆ ಏನಾದ್ರೂ ಮಾಹಿತಿ ಇದ್ರೆ ಹೇಳ್ತೀರಾ ನಮಗ?
ಒನ್ ಇಯರ್ ಆಯಿತು ಇವಾಗ ಬಂದು.
ಹ್ಮ್
ಸೊ ಒನ್ ಇಯರಿಂದ ನೋಡ್ತಾ ಇದ್ದೀವಿ.
ಹ್ಮ್
ಸೊ ಬ ಸಾಕಷ್ಟು ಜನ ಭಕ್ತರು ಬರ್ತಾ ಇದ್ದಾರೆ.
ಹ್ಮ್
ಸೊ ಒಳ್ಳೆ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ.
ಹ್ಮ್ ಒಳ್ಳೇದಾಗುತ್ತೆ.
ಸೊ ಒಳ್ಳೇದಾಗ್ತಾ ಇದೆ ಎಲ್ಲರಿಗೂ.
ಹಾಂ ಸರ್. ಅಜ್ಜರ ನಮಗೆ ಶ್ವಾನದ ಬಗ್ಗೆ ಬಹಳಷ್ಟು ಮಾಹಿತಿ ಕೊಟ್ರಿ. ಅಮ್ಮರು ಕೂಡ ನಮಗೆ ಬಹಳ ಚೆನ್ನಾಗಿ ಮಾಹಿತಿ ಕೊಟ್ರಿ. ನಿಮಗೆ ಧನ್ಯವಾದಗಳು ರೀ ಅಜ್ಜರ.